ಗ್ರಾಮಸಭೆ ಇವತ್ತಿನ ದಿವಸ ಏನು ಇಪ್ಪತ್ತ ಆರು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಗ್ರಾಮ ಸಭೆಯನ್ನು ಇವತ್ತು ನಾವು ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದೀವಿ. ಕಾರ್ಯಕ್ರಮಕ್ಕೆ ಬಂದು ಸುದೀರ್ಘವಾಗಿ ನಮ್ಮ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಗೊಳಿಸಕ್ಕೆ ಕಾರಣಕರ್ತರಾದ ಶ್ರೀ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಧು ಸರ್ ಅವರೇ, ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಚಾಂದ್ ಪಾಷಾರವರೇ, ಮಾಜಿ ಅಧ್ಯಕ್ಷರುಗಳಾದ ಮಂಜುಳಾ ಮಹೇಂದ್ರರವರೇ, ಕಿರಣ್ ಕುಮಾರ್ ಅವರೇ, ಮತ್ತೆ ಬಾಲರಾಜ್ ಅವರೇ, ಮತ್ತೆ ಮಂಜುಳಾ ವೆಂಕಟೇಶ್ ಅವರೇ, ಉಪಾಧ್ಯಕ್ಷರಾದ ಶ್ರೀ ಆ, ರಮೇಶ್ ಬಾಬುರವರೇ, ಮತ್ತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮಹೇಶ್ ಕುಮಾರ್ ಅವರೇ, ರಾಮನಾಥ್ ಅವರೇ, ಮಂಜುನಾಥ್ ಬಿ ಎಂ ಅವರೇ, ಮತ್ತು ಹಿಂದೆ ಕೂತಿರುವಂತ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಎಲ್ಲರಿಗೂ ಸಹ ನಾನಿವತ್ತು ಈ ಕಾರ್ಯಕ್ರಮವನ್ನು ಇಷ್ಟು ಯಶಸ್ವಿಗೊಳಿಸೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ವಿಶೇಷವಾಗಿ ಗ್ರಾಮ ಸಭೆ, ಗ್ರಾಮ ಸಭೆಯ ಕೋರಂ ಆಗಿರುವಂತ ತಮ್ಮೆಲ್ಲರಿಗೂ ಸಹ ನಾನು ಆ, ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತೀನಿ. ಸುದೀರ್ಘವಾಗಿ ಮೂರನೇ ಗ್ರಾಮ ಸಭೆಯನ್ನು ಇವತ್ತು ನಾನು ಯಶಸ್ವಿಯಾಗಿ ನಡೆಸ್ಕೊ ನಡೆಸ್ತಾ ಇದ್ದೀನಿ ಅಂತ ತಮ್ಮೆಲ್ಲರ ಮುಂದೆ ಇವತ್ತು ನಾನು ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಏನು ಸಾಧನೆ ಮಾಡಿದ್ಯಾ ಅದನ್ನ ನೀವು ಹೇಳ್ಬೇಕು ಅಮ್ಮ ಅಂತ ನಮ್ಮ ಚಾನ್ಪಾಷಣ್ಣ ಆಗ್ಲೇ ಹೇಳಿದ್ದಾರೆ. ಅಣ್ಣ, ನಮ್ಮ ಗ್ರಾಮ ಪಂಚಾಯತಿ ಹನ್ನೊಂದು ಹಳ್ಳಿಗಳಿರುತ್ತೆ. ಹನ್ನೊಂದು ಹಳ್ಳಿಗಳಲ್ಲಿ ಆರು ಹಳ್ಳಿ ನಾವು ಶಿವರಾಮ್ ಕಾರಂತ್ ಬಡಾವಣೆಗೆ ಕೊಟ್ಟಿದ್ದೀವಿ. ಅಳಿದುಳಿದ ಗ್ರಾಮ ಠಾಣಗಳಷ್ಟೇ ಅದರಲ್ಲಿ ಇರೋದು. ಜನಸಂಖ್ಯೆ ಸಹ ಅದೇ ರೀತಿ ಇದೆ. ಇದು ನಾವು ಆ, ನಮ್ಮ ಗ್ರಾಮ ಪಂಚಾಯತಿ ಏನು ಆ, ಎಲ್ಲೋ ಯಾವುದೋ ಜಿಲ್ಲೆನಲ್ಲಿಲ್ಲ. ಇದು ನಮ್ಮ ಗ- ಮ- ಬೆಂಗಳೂರು ನಗರ ಜಿಲ್ಲೆಗೆ ಏನು ಜಿ ಬಿ ಎಗೆ ಅಟ್ಯಾಚ್ ಆಗಿ ನಮಗೆ ಇತ್ತ ಗ್ರಾಮ ಪಂಚಾಯತಿ ಗ್ರಾಮೀಣ ಪ್ರದೇಶದಲ್ಲಿ ನ ಆಕ್ಟ್ಗಳು ಅನ್ವಯ ಆಗುತ್ತೆ. ಹಾಗೂ ನಾವಿಲ್ಲಿ ಪ್ರ- ನಡ್ಕೊಳ್ಳೋದು ಏನು ಒಂದು ಅರ್ಬನೈಸೇಷನ್ ಸಿಟಿ, ಸಿಟಿಲಿ ಏನು ಸೌಲಭ್ಯ ಬೇಕು, ಏನು ಕೇಳ್ತಾರೆ ಎಲ್ಲೂ ಅಷ್ಟೇ. ನಮ್ಮ ಯಾವ ಗ್ರಾಮಗಳಲ್ಲೂ ಸಹ ಐವತ್ತು ಎಕರೆ ಜಾಗ ಆ, ಕೃಷಿಗೆ ಅಂತ ಇಲ್ಲ. ಎಲ್ಲನೂ ಸಹ ಬೆಳೆದು ಇವತ್ತು ನಗರವಾಗಿ ನಿಂತಿದೆ. ಈ ನಗರವಾಗಿ ನಿಂತಿರೋದಕ್ಕೆ ನಾವು ಎಲ್ಲಿ ಜನರಿರ್ತಾರೋ ಅಲ್ಲಿ ನಾವು ಆ, ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ನಾವು ಕೊಡ್ಲೇಬೇಕಾಗತ್ತೆ. ಏನು ನೀರಿರ್ಬೋದು, ರಸ್ತೆ ಇರ್ಬೋದು, ಹಾಗೂ ಚರಂಡಿ ವ್ಯವಸ್ಥೆ ಪ್ರತಿಯೊಂದನು. ನಮಗೆ ತೆರಿಗೆ ತೆರಿಗೆ ಬರೋದು, ತೆರಿಗೆ ವ್ಯಾಪ್ತಿನಲ್ಲಿರೋದು ಕೇವಲ ಹತ್ತು ಪರ್ಸೆಂಟ್ ಆದರೆ ಇನ್ನು ತೊಂಬತ್ತು ಪರ್ಸೆಂಟ್ ನಾವು ತೆರಿಗೆ ವ್ಯಾಪ್ತಿಯಿಂದ ಹೊರಗುಳಿದಿರುವ ಜನರಿಗೆ ನಾವು ಸೇವೆ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ, ಇವತ್ತಿನ ಗ್ರಾಮ ಪಂಚಾಯತಿನಲ್ಲೂ. ಆದರೂ ಸಹ ಕಸ, ಎಲ್ಲಿ ನೋಡಿದ್ರು ಅಷ್ಟೇ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋದು ಏನು, ಗ್ರಾಮ ಪಂಚಾಯತಿ ನಮಗೇನ್ ಕೊಡ್ತು, ಗ್ರಾಮ ಪಂಚಾಯತಿಯಿಂದ ನಮಗೇನ್ ಬಂದಿದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉದ್ಧಾರ ಆಗ್ತಾರೆ, ಮೆಂಬರ್ಸ್ ಉದ್ಧಾರ ಆಗ್ತಾರೆ, ಇದೇ ಮಾತುಗಳನ್ನ ಕೇಳ್ತಾರೆ ಹೊರತು ನಾವು ಗ್ರಾಮ ಪಂಚಾಯತಿಗೆ ಏನ್ ಕೊಟ್ಟೋ ಅನ್ನೋದು ಬಹಳ ಕಡಿಮೆ ಜನ ಅದನ್ನ ಅರ್ಥ ಮಾಡ್ಕೋತಾರೆ. ನಾವೇನು ಅಪೇಕ್ಷೆ ಪಡ್ತೀವಿ ತಮ್ಮಿಂದ ಅಂದ್ರೆ ಸ್ವಚ್ಛತೆ. ಸ್ವಚ್ಛತೆ ನೀವೆಲ್ಲೂ ರೋಡಿಗೆ ಬಂದು ಕ್ಲೀನ್ ಮಾಡ್ಬೇಕಾಗಿಲ್ಲ. ನಾವು ಅದಕ್ಕೆ ಅಂತಾನೆ ಗಾಡಿಗಳಿದೆ, ನಮ್ಮ ಸ್ವಚ್ಛತಾಗಾರರಿದ್ದಾರೆ, ನಮ್ಮ ಸಿಬ್ಬಂದಿಗಳಿದ್ದಾರೆ. ನೀವು ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿಟ್ಕೊಳ್ಳೋದು, ನಿಮ್ಮ ಕಸವನ್ನು ವಿಂಗಡಣೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿಗೆ ಅದನ್ನ ವಾಪಸ್ ಕೊಡುವಂಥದ್ದು, ಅಥವಾ ಏನು ಅದನ್ನ ಟೈಮ್ ಟೈಮ್ಗೆ ನೀವು ಏನ್ ತೆರಿಗೆಯನ್ನು ಕಟ್ಟಬೇಕು ಅದು ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ತೆರಿಗೆಯನ್ನು ನೀವು ಕಟ್ಟುವುದು, ಇದೆಲ್ಲ ಸಹ ಒಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಾಗರಿಕನ ಸೌಲಭ್ಯಗಳು. ಮತ್ತು ಮುಂದುವರೆದು ಅನೇಕ ರಾಜಕೀಯ ಆ ಬದಲಾವಣೆಗಳು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇಲ್ಲಿ ಇದ್ರು. ನನ್ನ ಮೊದಲನೇ ಗ್ರಾಮ ಸಭೆಯಲ್ಲಿ ನನಗೆ ಆ, ನಮ್ಮ ಶಾಸಕರಾದ ಅಭಿವೃದ್ಧಿ ಅಧಿಕಾರರು ಹಾಗೂ ನಮ್ಮ ಗುರುಗಳು ಯಾರು ಅಷ್ಟೇ, ಇವತ್ತು ಗುರುಗಳು ಇಲ್ಲದೆ ಏನು ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು ಗುರು ಇರ್ಬೇಕು, ಆ ಗುರು ಜೊತೆಗೆ ಒಂದು ಗುರಿ ಇರ್ಬೇಕು. ಅಂತ ಗುರಿ ಮತ್ತು ಗುರು ಎರಡೂ ಸಹ ನನಗೆ ಇವತ್ತು ಇದೆ. ಮತ್ತ ಪ್ರತಿಯೊಬ್ಬರು ಮಾರ್ಗದರ್ಶಕರೇ. ಪ್ರತಿಯೊಂದು ಹಂತದಲ್ಲೂ ನನಗೆ ಪ್ರತಿಯೊಂದನ್ನು ತಿಳಿಸಿ ಹೇಳೋದಕ್ಕೆ ಅರ್ಥ ಮಾಡಿದ್ದಾರೆ. ಬಹುಶಃ ನಾ ಜನಗಳನ್ನು ನಾನು ಅತ್ಯಂತ ಆ ಸಮೀಪವಾಗಿ ನಾನು ರೀಚ್ ಆಗಿದ್ದೀನಿ. ಕೆಲವರಿಗೆ ಕೆಲವರು ವಿರೋಧಿಗಳಿರ್ತದೆ, ಇದು ರಾಜಕೀಯ. ಕೆಲವರಿಗೆ ನನ್ನ ಮಾತಿನ ಶೈಲಿ ಇಷ್ಟ ಆಗದೆ ಇರ್ಬೋದು, ಅಥವಾ ಕೆಲ ಕೆಲವರಿಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಏನೋ ಪ್ರಾಬ್ಲಮ್, ಅದು ಇರಬಾರ್ದು ಅಂತ ಇಲ್ಲ, ಅದು ಅವರು ಅಭಿಪ್ರಾಯಗಳು ಇರುತ್ತೆ. ಹಾಗೆಂದ ಮಾತ್ರಕ್ಕೆ ಮಹಿಳಾ ರಾಜಕಾರಣಿಯಾಗಿ ಇವತ್ತಿನ ದಿನವಾಗಿ ಇವತ್ತಿನ ದಿನದಲ್ಲಿ ಸರ್ವೈವ್ ಆಗೋದು ಬಹಳ ಕಷ್ಟ ಇದೆ. ಎಲ್ಲರೂ ಸಹ ಈಗ ಹದಿನೇಳು ಜನ ಏನಾಯ್ತು ಮೈಕ್ಗೆ? ಇವತ್ತಿನ ದಿನದಲ್ಲಿ ನಮ್ಗೆ ಎಷ್ಟೇ ರಿಸರ್ವೇಶನ್ಸ್, ಐವತ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ರು ಮಹಿಳಾ ರಾಜಕಾರಣಿಯಾಗಿ ಇಲ್ಲಿ ರಾಜಕೀಯ ಮಾಡಿಕೊಂಡು ನಾವು ನಮ್ಮ ಹಕ್ಕನ್ನು ಚಲಾಯಿಸ್ಕೊಂಡು ಅಧಿಕಾರಿಗಳೊಟ್ಟಿಗೆ ಮತ್ತೆ ನಮ್ಮ ಸಹ ಸದಸ್ಯರೊಟ್ಟಿಗೆ, ಸಾಮಾನ್ಯ ಜನರೊಟ್ಟಿಗೆ ಮತ್ತೆ ಲೀಡರ್ಸ್ ಒಟ್ಟಿಗೆ ನಾವು ಇದನ್ನ ಎಲ್ಲ ವರ್ಗದವರನ್ನು ನಾವು ಒಂದು ಮೇಂಟೈನ್ ಮಾಡ್ಕೊಂಡು ವಿಶ್ವಾಸಕ್ಕೆ ತಗೊಂಡೋಗೋದು ಬಹಳ ಚಾಲೆಂಜಿಂಗ್ ಆದ ಟಾಸ್ಕ್. ಈಗ ಮಹಿಳೆಯರು ಅಂದ್ರೆ ಕೆಲವರಿಗೆ ಸುಲಭ ಸುಲಭದ ಟಾಸ್ಕ್. ಅವ್ರನ್ನ ಏನ್ ಬೇಕಾದ್ರೂ ಮಾತಾಡ್ಬಹುದು, ಅವ್ರನ್ನ ಹೆಂಗ್ ಬೇಕಾದ್ರೂ ಮಾತಾಡ್ಬಹುದು. ಅವರ ಆಸೆಗಳನ್ನ ನಾವು ಮುಂದೆ ಇಡಂಗಿಲ್ಲ. ಪುರುಷರಾದ್ರೆ ಅವ್ರ ಆಸೆ ಏನಿದೆ ಅವ್ರು ಹೇಳ್ಬಹುದು. ಈಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮಗಿರುವ ಆಸೆ, ನನಗೆ ಬೇಕಾದಷ್ಟು ಜನ ಫಾಲೋವರ್ಸ್ ಇರ್ತಾರೆ. ನಮ್ ಗ್ರಾಮ ಪಂಚಾಯತಿಯಲ್ಲಿ ಹಿಂದುಳಿದ ವರ್ಗದವರು ಮತ್ತೆ ಬಡವರು, ಕಡು ಬಡವರು ಜಾಸ್ತಿ ಜನ ಇದ್ದಾರೆ. ಅವ್ರಿಗೆ ಮನೆ ಇಲ್ಲದೆ ಇರೋರು ಇದ್ದಾರೆ. ಒಂದ್ ಮನೆಯಲ್ಲಿ ನಾಲ್ಕೈದು ಜನ ವಾಸ ಮಾಡ್ತಾ ಇದ್ದಾರೆ. ಅವರು ಕೆಲವರೆಲ್ಲ ಬಾಡಿಗೆ ಕಟ್ಟಕ್ಕಾಗದೆ ಇರುವಂತನೂ ಸ್ಥಿತಿ ಇದೆ. ನನ್ನ ಮೂರು ವರ್ಷದ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳಲ್ಲಿ ಅನೇಕ ಅರ್ಜಿಗಳು ನನಗೆ ನಿವೇಶನವನ್ನು ಕೋರಿ ನಿವೇಶನ ರಹಿತರಿಂದ ನನಗೆ ಅರ್ಜಿ ಬಂದಿದೆ. ನಮಗೆ ನಾವು ಅಧಿಕಾರದಲ್ಲಿರುವಾಗ ನಾವ್ ಯಾಕೆ ಅವ್ರಿಗೆ ಒಂದ್ ಸೈಟ್ ಮಾಡ್ಕೊಡೋದಕ್ಕಾಗಲ್ಲ? ನಮ್ಗೆ ಏನು ಪ್ರಾಬ್ಲಮ್ ಇದೆ, ನಮಗೆ ನಾವ್ ಎಲ್ಲಿ ನಾವು ಎಡವಿದ್ದೀವಿ ಅಂತ ಅನೇಕ ಬಾರಿ ನಾನು ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರುವ ಸರ್ಕಾರಿ ಜಾಗಗಳನ್ನ ಗುರುತಿಸ್ಬಿಟ್ಟು ಅದನ್ನ ನಮ್ಮ ಸನ್ಮಾನ್ಯ ಶಾಸಕರೊಟ್ಟಿಗೆ ನಾನು ಹೇಳ್ದಾಗ, ಅಮ್ಮ ನೀವು ಯಾರಿದ್ದಾರೆ ಎಲ್ಲರ ಹತ್ರ ಅರ್ಜಿ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ಎಲ್ಲಿ ಎಲ್ಲಿ ಸಾಧ್ಯ ಆಗುತ್ತೋ ಅವರಿಗೆಲ್ಲ ಆದ್ಯತೆ ಮೇಲೆ ಅವರ ಅರ್ಹತೆ ಮೇಲೆ ನಾವು ಅವರಿಗೆ ನಿವೇಶನವನ್ನ ಕೊಡೋಣ ಅಂತ ಒಂದು ಮಾತನ್ನು ಸಹ ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಂತ ಅವಕಾಶಗಳು ಬಂದಾಗ ಯಾರು ನಿವೇಶನ ರಹಿತರು, ಯಾರು ಬಡವರಿದ್ದೀರಾ, ಯಾರು ಯಾರು ನಿರ್ಗತಿಕರಿದ್ದೀರಾ ಅಂತವರನ್ನ ಆದ್ಯತೆ ಮೇಲೆ ಸರ್ಕಾರದ ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನು ನಾನು ಮಾಡ್ತೀನಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಎಷ್ಟು ದಿವಸ ಆದ್ರೂ ಒಂದ್ ದಿವಸ ಅಧಿಕಾರದಿಂದ ಇಳಿಲೇಬೇಕು. ಹಾಗಂತ ಅಧಿಕಾರದಿಂದ ಆ, ಹೊರಗುಳಿತಿದ್ದೀವಿ ಅಂದಾಗ ಮಾತ್ರಕ್ಕೆ ನಾವು ರಾಜಕೀಯದಿಂದ ನಿವೃತ್ತಿ ನಿವೃತ್ತಿ ಹೊಂದುತ್ತಾ ಇದ್ದೀನಿ ಅಥವಾ ಸಾರ್ವಜನಿಕ ಬದುಕಿನಿಂದ ನಾನು ಹಿಂದೆ ಉಳಿತಾ ಇದ್ದೀನಿ ಅಂತ ಅಲ್ಲ. ಪ್ರತಿಯೊಂದು ನಿಮ್ಮ ಜೊತೆಯಲ್ಲಿ ನಾನು ದಿನಾನೂ ಸಹ ಕೆಲಸ ಮಾಡ್ತೀನಿ. ನನ್ನ ಸಾಧ್ಯ ಆದಷ್ಟು ತಮಗೆ ಸೇವೆಯನ್ನು ಕೊಡುವಂತ ಒಂದು ಅವಕಾಶನ ಆ ದೇವರು ಭಗವಂತ ಕೊಡ್ಲಿ. ನಾನು ಪ್ರತಿದಿನನೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ನಾನು ಈ ಮೂಲಕ ಈ ಗ್ರಾಮ ಸಭೆಯಲ್ಲಿ ತಮ್ಗೆಲ್ಲರಿಗೂ ವಿಶ್ವಾಸವನ್ನಿಟ್ಟು ಪ್ರಮಾಣ ಮಾಡ್ತಾ ಇದ್ದೀನಿ. ಮತ್ತು ಬಂಧುಗಳೇ, ಕೊನೆಯದಾಗಿ ನನಗೆ ಒಂದು ವಿಚಾರವನ್ನು ನಿಮಗೆ ಹೇಳಲೇಬೇಕು. ಈ ಜಾಗದಲ್ಲಿ ನನಗೆ ಯಾರು ಶತ್ರುಗಳಿಲ್ಲ. ನೋವು ಕೊಟ್ಟವರೇ ನನ್ನ ಮಾರ್ಗದರ್ಶಕರು, ನಂಬಿಸಿ ಮೋಸ ಮಾಡಿದವರೇ ನನ್ನ ಗುರುಗಳು, ಕಷ್ಟ ಕೊಟ್ಟವರೇ ನನ್ನ ಹಿತೈಷಿಗಳು, ಕಾಲೆಳೆದವರೇ ನನ್ನ ಶಕ್ತಿದಾತರು, ತಿರಸ್ಕಾರ ಮಾಡಿದವರೇ ಪುರಸ್ಕೃತರು, ಹಂಗಿಸಿ ನಿಂದಿಸಿದವರೇ ನನಗೆ ಬದುಕನಿತ್ತವರು, ದೂಳ ದೂರ ತಳ್ಳಿದವರೇ ನನಗೆ ಬಂಧುಗಳು, ಎಲ್ಲಕ್ಕೆ ಮಿಗಿಲಾಗಿ ಪ್ರೀತಿ ಕೊಟ್ಟವರೇ ನನ್ನ ದೇವರುಗಳು. ಹಾಗಾಗಿ ಎಲ್ಲ ದೇವರುಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಇಟ್ಟ ದಯವಿಟ್ಟು ಸ್ವಲ್ಪ ಭಾವುಕರಾಗ್ಬಿಡ್ತೀನಿ. ಯಾಕಂದ್ರೆ ಪ್ರೀತಿ ಕೊಟ್ಟ ಜನಗಳಿಗೆ ಅಂದ್ರೆ ನಮಗೂ ಸಹ ಬಹಳಷ್ಟು ಪ್ರೀತಿ ಇದೆ. ಬಹಳಷ್ಟು ಮಾಧ್ಯಮ ಮಿತ್ರರಿದ್ದೀರಿ, ತಾವುಗಳು ನನ್ನ ಬಗ್ಗೆ ಬರೀತೀರಿ.